ಆತ್ಮೀಯ ನನ್ನೆಲ್ಲ Vvoiceನ ವೀಕ್ಷಕರೇ, ಇತ್ತೀಚಿನ ದಿನಗಳೇ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸೈಬರ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ನೀವು ಯಾರು ಅಂತಾನೆ ಗೊತ್ತಿರೋದಿಲ್ಲ, ನಿಮ್ ನಂಬರ್ ಯಾರ ಹತ್ರ ಇದೆ ಅಂತಾನೆ ಗೊತ್ತಿರೋದಿಲ್ಲ. ಯಾರೋ ಫೋನ್ ಮಾಡ್ತಾರೆ, ಮತ್ತಾರೋ ಮೆಸೇಜ್ ಮಾಡ್ತಾರೆ, ಮತ್ತಾರೋ ವಿಡಿಯೋ ಕಾಲ್ ಮಾಡ್ತಾರೆ. ನನಗೆ ಅನಾರೋಗ್ಯ ಆಗಿದೆ, ನನಗೆ ಹೃದಯಾಘಾತ ಆಗಿದೆ, ನಿಮ್ಮ ಸಂಬಂಧಿಕರಿಗೆ ಸಮಸ್ಯೆ ಆಗಿದೆ ಅಂತೇಳಿ ಹಣವನ್ನ ಕೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ತರದ ಪ್ರಕರಣ ನಮ್ಮ ಬಿ ಎಂ ಟಿ ಸಿ ಚಾಲಕರಾದಂತ ಸೆಲ್ವಂರವರದ್ದು ಕೂಡ ಆಗಿದೆ. ಅವರು ಯಾರನ್ನು ಕೂಡ ಹಣವನ್ನು ಕೇಳಿಲ್ಲ, ಮತ್ತೆ ಅನಾರೋಗ್ಯದಿಂದನೂ ಕೂಡ ಬಳಲ್ತಾ ಇಲ್ಲ. ಆದ್ರೆ ಅವರ ಹೆಸರಿನಲ್ಲಿ ಅವ್ರದೇ ನಂಬರಿಂದ ವಾಟ್ಸಪ್ ಮೆಸೇಜ್ ಎಲ್ಲರಿಗೂ ಹೋಗಿದೆ. ಏನಂತ ಹೋಗಿದೆ? ನಾನು ಅನಾರೋಗ್ಯದಿಂದ ನರಳ್ತಾ ಇದ್ದೀನಿ, ನನಗೆ ಹಣದ ಅವಶ್ಯಕತೆ ಇದೆ, ನನಗೆ ಹಣವನ್ನ ಕೊಡಿ ಅಂತೇಳಿ ವಿಡಿಯೋ ಕಾಲ್ಸ್ ಹೋಗಿರ್ತಕ್ಕಂಥ ಸಂದೇಶ ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ನೀವೆಲ್ಲರೂ ಕೂಡ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇನ್ ಮುಂದೆ ನಿಮ್ಮ ದೂರವಾಣಿ ಸಂಖ್ಯೆ ಬೇರೆ ಯಾರ್ದೋ ಕೈಯಿಂದ ಮೆಸೇಜ್ಗಳು ಪಾಸ್ ಆಗ್ಬೋದು, ನಿಮ್ಮ ದೂರವಾಣಿ ಸಂಖ್ಯೆ ಬೇರೆ ಯಾರೋ ನಿಮ್ಮ ನಂಬರಿಂದ ಕಾಲ್ ಮಾಡಬಹುದು, ಮತ್ತೆ ನೀವು ಬೇರೆ ಯಾರನ್ನೂ ಹಣ ಕೇಳಿದಿರಿ ಅಂತೇಳಿ ನಿಮ್ಮ ಖಾತೆಯಿಂದ ಹಣವೂ ಕೂಡ ನೀವು ಕಳ್ಕೋಬಹುದು. ಹಾಗಾಗಿ ಸೈಬರ್ ಪ್ರಕರಣಗಳಿಂದ ದೂರ ಇರಬೇಕು ಅಂದ್ರೆ ಪ್ರತಿಯೊಬ್ರು ಕೂಡ ಗೊತ್ತಿಲ್ಲದೆ ಇರೋರು ಯಾರಿಗೂ ಕೂಡ ತಮ್ಮ ದೂರವಾಣಿ ಸಂಖ್ಯೆ ಆಗಿರ್ಲಿ, ನಂಬರ್ ಆಗಿರ್ಲಿ, ಯಾವ್ದನ್ನು ಕೂಡ ಕೊಡಬಾರ್ದು. ಮತ್ತೆ ಓ ಟಿ ಪಿಗಳನ್ನ ಕಡ್ಡಾಯವಾಗಿ ಯಾರಿಗೂ ಕೂಡ ಅನ್ಯ ವ್ಯಕ್ತಿಗಳಿಗೆ ಶೇರ್ ಮಾಡುವಂತ ಕೆಲಸವನ್ನ ಮಾಡಬಾರ್ದು ಅಂತೇಳಿ ಈ ಮೂಲಕ ಎಲ್ಲಾ ವೀಕ್ಷಕರಲ್ಲಿ ಜಾಗೃತಿ ಮೂಡಿಸ್ತಾ ಕೆಲಸದ ಕೆಲಸದಲ್ಲಿ ನಿರತರಾಗಿದ್ದೇವೆ. ದಯಮಾಡಿ ತಾವು ಕೂಡ ಯಾರು ಇದರಿಂದ ಮೋಸವಾಗಬಾರ್ದು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ನಮಸ್ಕಾರ ನನ್ನೆಲ್ಲ ಕಲಾವಿದರೇ, ಕಲಾಭಿಮಾನಿಗಳೇ ಹಾಗೂ ಗಾನ ಕೋಗಿಲೆಗಳಿಗೆ, ನಿಮ್ಮೆಯ ಪ್ರೀತಿಯ Selvam, B M T C ಚಾಲಕ, ಸಮಾಜ ಸೇವಕ ಹಾಗೂ ನಮ್ಮ ಜೇನುಗೂಡು ಬಳಗದ ಅಧ್ಯಕ್ಷರು. ಈ ವಿಡಿಯೋ ಮಾಡಲು ಕಾರಣ ಏನೆಂದರೆ, ಮೂರು ದಿನದ ಮುಂಚೆ ನನ್ನ ನಂಬರಿಂದ, ನನ್ನ ವಾಟ್ಸಪ್ ನಂಬರಿಂದ ಬೇರೆಯವರು ಹಣ ಕೇಳಿ ಮೆಸೇಜ್ ಹಾಕಿರ್ತಾರೆ. ನಾನು ಯಾವತ್ತೂ ಯಾರ ಹತ್ರನೂ ಹಣ ಕೇಳೋಲ್ಲ, ನಿಮಗೆಲ್ಲರಿಗೂ ಗೊತ್ತು. ಆ ಥರ ನನಗೆ ಸಂದರ್ಭ ಬಂದಾಗ ನಾನೇ ಖುದ್ದಾಗಿ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಎಲ್ಲರೂ ನನಗೆ ಫೋನಿನ ದೂರವಾಣಿ ಮುಖಾಂತರ ಕೇಳಿದ್ರ ಕೇಳಿದವರೆಲ್ಲರಿಗೂ ನನ್ನ ಹೃದಯಪೂರ್ವಕದಲ್ಲಿ ನನ್ನ ಆರೋಗ್ಯ ಎಲ್ಲ ಚೆನ್ನಾಗಿದೆ, ದೇವರು ಚೆನ್ನಾಗಿದ್ದೀನಿ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ, ಯಾವತ್ತೂ ನಾನು ಚೆನ್ನಾಗಿರ್ತೀನಿ. ಯಾರೇ ಅಮ್ಮ ದುಡ್ಡು ಕೇಳಿದರೆ ಯಾರೂ ಹಣ ಹಾಕಬೇಡಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಫೋನ್ ಮಾಡಿದಂಥ ಎಲ್ಲ ಕಲಾಭಿಮಾನಿಗಳು ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.